ನಮಸ್ಕಾರ ಎಲ್ಲರಿಗೂ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ವಿಡಿಯೋ ನೋಡೋರೆಲ್ಲರಿಗೂ, ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಬಜ್ಜೆ ಮೆಣಸಿನ್ಕಾಯಿ ಗಿಡ ಹೇಗೆ ಬೆಳೆದಿದೆ ಅನ್ನೋದನ್ನು ನಾನು ಈಗ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಗಾಳಿ ಜೋರಾಗ್ಬಿಟ್ಟಿದೆ ಈಗ. ಗಾಳಿ ಶಬ್ದ ನೋಡಿ ಹೇಗಿದೆ. ಟೆರೆಸ್ ಮೇಲಿರೋ ಸ್ವಲ್ಪ ಸೂಕ್ಷ್ಮವಾದಂಥ ಗಿಡಗಳಿಗೆ ಸ್ವಲ್ಪ ಸಪೋರ್ಟ್ ಕಟ್ಟಬೇಕು ನಾವು, ಏನಾದರೂ ಕಡ್ಡಿ ಗಿಡ್ಡಿ ಹಾಕಿ.
ಈಗ ವಿಷಯಕ್ಕೆ ಬರೋಣ.
ಈ ಒಂದು ಗ್ರೋ ಬ್ಯಾಗಲ್ಲಿ, ದೊಡ್ಡ ಗ್ರೋ ಬ್ಯಾಗ್ ಇದು, ನಾನು ಬೇರೆ ಮೊದಲು ತರಕಾರಿ ಬಳ್ಳಿ ಹಾಕಿದ್ದೆ.
ಬಳ್ಳಿಗೆ ಚಪ್ರ ಕಟ್ಟಿದ್ದೆ, ಆ ಚಪ್ರ ಹಾಗೇ ಇದೆ.
ಒಂದು ಸಲ ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕಂತ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದಿದ್ದು, ಮಾಡಿಬಿಟ್ಟು ಮಿಕ್ಕಿದವು ಸ್ವಲ್ಪ ಉಳಿದಿದ್ರಲ್ಲಿ ಅದು ಹಾಗೆ ಹಣ್ಣಾಗಿತ್ತು. ಆ ಹಣ್ಣಾಗಿದ್ದನ್ನು ತೊಗೊಬಂದು ಬ್ಯಾಗಲ್ಲಿ ಇಟ್ಟೆ ನಾನು. ನೋಡಿ, ಅದು ಚೆನ್ನಾಗಿ ಬಂತು. ಸ್ವಲ್ಪ ನಿಧಾನನೇ ಆಯಿತು ಇದು ಮೆಣಸಿನ್ಕಾಯಿ ಬಿಡೋದು. ದೊಡ್ಡ ಗಿಡ ಆಗೋದೂ ನಿಧಾನನೇ ಆಯಿತು.
ಆದರೆ ಗಿಡ
ಈ ಕಡ್ಡಿ ಮಾತ್ರ ಬಹಳ ಸೂಕ್ಷ್ಮ. ನಾನು ಫಸ್ಟ್ಗೆ ಸ್ವಲ್ಪ
ಅಲ್ಲಿ ಮೆಣಸಿನ್ಕಾಯಿ ಕೀಳಬೇಕಾದವಾಗ ಕಟ್ಟಾಗ್ಬಿಡ್ತು, ರೆಂಬೆ
ಆಗ್ಬಿಡ್ತು. ಅದರಲ್ಲಿ ಹೂವು ಮೆಣಸಿನ್ಕಾಯಿ ಇತ್ತು, ಭಾಳ ಬೇಜಾರಾಗೋಯಿತು. ಹಾಗಾಗಿ ಇವಾಗ ನಾನು ಅತೀ ಸೂಕ್ಷ್ಮವಾಗಿ ಇಷ್ಟು ದೊಡ್ಡ ಗಿಡನ ನಿಧಾನಕ್ಕೆ ಬಿಡಿಸ್ಕೊಂಡೆ. ಬೇರೆ ಕಡೆ ಸುತ್ತ ಕಡ್ಡಿಯಲ್ಲಿ ಸುತ್ಕೊಂಡ್ಬಿಟ್ಟಿತ್ತು. ನಿಧಾನ ಸೂಕ್ಷ್ಮವಾಗಿ ಬಿಡಿಸ್ಕೊಂಡು, ಅದು ಹೇಗಂದರೆ ಹುಟ್ಟಿದ ಮಗುಗೆ ನಾವು ಹೇಗೆ ಪೋಷಣೆ ಮಾಡ್ತೀವಿ ಆ ರೀತಿ ಸೂಕ್ಷ್ಮವಾಗಿ ಎಳ್ಕೊಂಡ್ಬಿಟ್ಟು ಈ ಒಂದು ಕಟ್ಟಿದ್ದೀನಿ.
ದಾರ ಕಟ್ಟುವಾಗ ಆ ಅನುಭವ ಆಯಿತು, ಅದಕ್ಕೆ ಹೇಳ್ತಾ ಇದ್ದೀನಿ.
ಬೇಜಾರಾಗೋಯ್ತು. ಅದಕ್ಕೆ ಈಗ ಹುಟ್ಟಿ ಸ್ವಲ್ಪ ದಾರದಲ್ಲಿ ಸ್ವಲ್ಪ ಎಲೆಗಳು ಜಾಸ್ತಿ ಇದಾವಲ್ಲ, ಕಟ್ಟಿದವಾಗ ಸ್ವಲ್ಪ ಒಳಗಡೆ ಎಲ್ಲ ಗಿಡದಾಗೆಲ್ಲ ಗಾಳಿ ಸ್ವಲ್ಪ ಬೆಳಕೆಲ್ಲ ಬರಬೇಕಲ್ಲ, ಸೂರ್ಯನ ಕಿರಣ ಎಲ್ಲ ಬೀಳಬೇಕಲ್ಲ, ಅದಕ್ಕೆ ಸ್ವಲ್ಪ ಎಲೆ ಎಲ್ಲ ಕಿತ್ತೆ ನೋಡಿ. ಇದು ಇಂಥದ್ದು ಇವಾಗ ಹಣ್ಣಾಗಕ್ಕೆ ಬಿಡ್ದಿರ ಕಿತ್ಬಿಡ್ಬೇಕು. ಒಂದು 4 ಸಿಗುತ್ತಷ್ಟೇ, ಅದು ಹಾರ್ವೆಸ್ಟ್ ಮಾಡಿಬಿಡ್ಬೇಕು. ಅದನ್ನು ಹಣ್ಣಾಗಕ್ಕೆ ಬಿಡಬಾರ್ದು. ಹಣ್ಣಾಗಕ್ಕೆ ಬಿಟ್ಟರೆ ಅದು ಸ್ವಲ್ಪ ಗಿಡ ಹಳೇದಾದಂಗೆ ಆಗಿಬಿಡುತ್ತೆ. ನಮಗೆ ನೆಕ್ಸ್ಟು ತಳಿ ಚೆನ್ನಾಗೇ ಇರುತ್ತೆ. ನೋಡಿ, ನಾನು ಅಲ್ಲಿ ಎಲ್ಲ ಗಾಳಿ ಬಿಸಿಲೆಲ್ಲ ಬರಲಿ, ಒಳಗಡೆ ಕಟ್ಟಿರ್ತೀವಲ್ಲ ಸ್ವಲ್ಪ ಒಳಗಡೆಗೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಆ ಎಲೆ ಎಲ್ಲನೂ ಸ್ವಲ್ಪ ತೆಗಿತಾ ಇದ್ದೀನಿ. ನೋಡಿ, ನೋಡ್ಬೋದು. ಟೆರೆಸ್ ಗಾರ್ಡನಲ್ಲಿ ಬೆಳೆಸ್ಕೊಳ್ಳಿ, ಬಹಳ ಖುಷಿಯಾಗುತ್ತೆ. ನೀವು ಸಹ ಮನೆ ಬಳಕೆಗೆ ಆಗುವಷ್ಟು ಬೆಳೆಸ್ಕೋಬೋದು. ಈಗಾಗಲೇ ಈ 2 ಸತಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದು. ಬಜ್ಜಿ ಅಂದರೆ ಹಿಟ್ಟಚ್ಚಿನ ಮೆಣಸಿನ್ಕಾಯಿ ಅಂತೀವಿ ನಮ್ಮ ಕಡೆ ನಾವು. ಅದನ್ನು ಜಾಸ್ತಿ ಖಾರನೂ ಇರಲ್ಲ, ಜಾಸ್ತಿ ಸಪ್ಪೆನೂ ಇರಲ್ಲ, ಅಂಥ ಟೇಸ್ಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮಣ್ಣು ಹಾಕಿರೋದು ನಾನೇನೆಂದರೆ ಕಿಚನ್ ಕಾಂಪೋಸ್ಟು, ಕೊಟ್ಟಿಗೆ ಗೊಬ್ಬರ, ಆಮೇಲೆ ಬೇವಿನ ಹಿಂಡಿ, ಮರಳು, ಮಣ್ಣು ಇಷ್ಟು ಹಾಕಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಆವಾಗವಾಗ ಸ್ವಲ್ಪ ಲಿಕ್ವಿಡ್ ಗೊಬ್ಬರ ಕೊಡ್ತೀನಿ ಅಷ್ಟೇನೆ. ಇದು 36 ಉದ್ದ, 16 ಅಗಲ ಇದೆ ನೋಡಿ. ಗ್ರೋ ಬ್ಯಾಗು ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೀನಿ. ಈ ಸದ್ಯದಲ್ಲಿ ಅದು ಒಂದೇ ಗಿಡ, ಅಷ್ಟರಲ್ಲಿನೂ ಹಾಕಿದ್ದೀನಿ. ಅವೆಲ್ಲ ತೆಗ್ದುಬಿಡೋಣ, ಅಲ್ಲಿ ಬಿಡೋದು ಬೇಡ. ಅಲ್ಲಿ ಬಿಟ್ಟರೆ ಒಂಥರ ಬೇರೆ ಹುಳಗಳೆಲ್ಲ ಬಂದುಬಿಡ್ತವೆ. ಕಾಂಪೋಸ್ಟು ಅಲ್ಲೇ ಹಾಕಿದ್ರೆ ಆವಾಗ ಗೊಬ್ಬರ ಕೊಳೆತು ಗೊಬ್ಬರ ಆಗುತ್ತೆ.
ಅಲ್ಲಿ ಸ್ವಲ್ಪ ಗಿಡ ಕಾಣಿಸುತ್ತಲ್ಲ, ಅದು ಒಂದು ಶುಂಠಿ ಇರೋದು, ಉಡುಪಿ ತಳಿ ಇದು. ಮೈಸೂರಲ್ಲಿ ನಮ್ಮ ಅತ್ತಿಗೆ ಇತ್ತು, ಆಗ ತೊಗೊಂಬಂದಿದ್ರಂತೆ. ಇದನ್ನು ನಡಿ ಚೆನ್ನಾಗಿದೆ ತಳಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ನಾನು ಆವಾಗ.
ಅವಾಗವಾಗ ಹಾರ್ವೆಸ್ಟ್ ಮಾಡ್ತೀನಿ, ಮತ್ತು ಬೇರೆ ಇರುತ್ತಲ್ಲ ಹಾಗೆ ಚಿಗುರು ಹಾಕ್ಕೊಂಡು ಬರ್ತಾ ಇರುತ್ತೆ ನೋಡಿ. ನೀವು ಸಹ ಟೆರೆಸ್ ಗಾರ್ಡನ್ ಮಾಡಿ, ಟೆರೆಸ್ ಮೇಲೆ ಸ್ಟ್ಯಾಂಡ್ ಇಟ್ಬಿಟ್ಟು ಮೇಲೆ ಪಾಟ್ಗಳಿಡಿ, ಪಾಟಾಗಲಿ ಗ್ರೋ ಬ್ಯಾಗ್ ಆಗಲಿ ಇಡಿ. ಈ ಥರ ತರಕಾರಿ, ಸೊಪ್ಪು, ಹಣ್ಣು ಎಲ್ಲ ಬೆಳೆಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋ ನೋಡೋರು ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.